ಲಿಪ್ಸ್ಟಿಕ್ ಯಾಕೆ ಹೆಂಗ್ ಅಂಟಿಸ್ತಿದ್ಯಾ?
ನೋಡ್ಬಿಟ್ಟು ಮಾತಾಡಿ.
ಅಲ್ಲ, ಯಾರ ಕೊಡ್ತಿದ್ದೀನಿ ಅನ್ಕ ನೆನ್ಸ್ಕೊ ಕೊಟ್ಟೆ ಹಂಗೆ. ನಮ್ಮ ಮತ್ತೆ ಏನೋ ಗಿಫ್ಟ್ ಕೊಡೋದಂತೆ, ಏನಂತೆ?
ಸರಸ್ವತಿ, ನಿಂದ ಅಮ್ಮಯ್ಯ ಬಟ್ಟೆ ಐರನ್ ಮಾಡ್ಬಿಟ್ಟು ಬರೀ ನಡಿ.
ಮದ್ವೆ ಆಗೋ ವಯಸ್ಸೇ ನಮ್ಮ. ನೋಡಿ, ಇದು ವಾಪಸ್ ಬಿಟ್ಟು ಇನ್ನೊಂದು ಕಿತ್ತೋಗಿರೋ ಬಟ್ಟೆ ತಗೊಬರ್ತಾಳೆ. ನಾವು ನಾವು ಸೀರಿಯಸ್ ಆಗಿ ಬನ್ನಿ, ಇವಾಗ Appi Birthday Shopping ಮಾಡವ.
ಬಲೆ ತೆಗಿ.
ಏನ ಇದು ಚಂಡಿ ಚಾಮುಂಡಿ ಆಡಂಗ ಆಡ್ತಿಯಲ್ಲ? ಭಾನುವಾರದತ್ತಲ್ಲಿ ನಿಮ್ಮಮ್ಮ ಹಿಂಗೇನಾ? ಇಲ್ಲ, ಇವತ್ತು ಶನಿವಾರನ? ಶನಿವಾರದ.
ನೀರ್ ನಿಂತೈತ ಬಾಸರತಿದಕ.
ನಿಂತಲ್ಲಿ ಬಿಡಮ್ಮ, ಇದೊಳೆ ಸರಿ ಆಯ್ತು. ಅಲ್ಲಿ ಕೊಡೋ ಮನಿಕಬೇಕು ನಾನು.
ಅರ್ಧೈತೆ ಬಿಡು.
ಬೆಳಗ್ಗೆ ಹೊತ್ತೆ ಬಂದಂಗ ಅಯ್ಯೋ ಅನ್ಸ್ತಿಲ್ಲ ನಮ್ನ. ದೇವ್ರು ನೋಡ್ತಿರ್ತಾನೆ. ಏನ್ ಗೊತ್ತಮ್ಮ, ಒಂದ್ ಲಾ ಬಂದದೆ, ನಿದ್ದೆ ಇರಮೌಸಿ ನಿದ್ದೆಲಿದ್ದವ್ರನ್ನ ಎದಳ್ಸಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೋದಂತೆ. ನಿನ್ ಮೇಲೆ ಹಂಗಾರೆ ನಾನು ಎಷ್ಟು ಕೇಸ್ ಹಾಕ್ಬೋದು ಹೇಳು?
ಕಳ್ವ ಬಿತ್ಕೊಂಡ್ ಬಿತ್ಕ ತಲೆ ಮೇಲೆ ಒಂದು ಒಕ್ಕ ಆ ಒದ್ರಕೊಂಡು ಮನೆ ಕಳ್ ಮನಂಗಿಲ್ಲ. ಅಯ್ಯೋ, ಕೊಳಕ್ ಮುದವಿ ಅಡ್ಕೊಳಕ್ ಮುದವಿ ಕೂತು ಎಂತ ಕೊಳಕ್ ಮುದವಿ ಕಣವ. ಅಸಹ್ಯ ಇದ್ದಂತೆ ಮನೆ ಕತ್ತಿದೆ ಹೇಳು.
ಇವಾಗ ಯಾಕೆ ನೀನ್ ಇದೆಯಲ್ಲಮ್ಮ ಅಂತ ಧೈರ್ಯ ಕಣಮ್ಮ ನಮ್ಗೆ. ವಾ, ಹೆಂಗ್ರು ಹಂಗ್ ಕಿರ್ಚಾಡ್ತಿದ್ಯಾ? ಎಲ್ಲೋಗ್ಬೇಕು? ಎಲ್ ಕತೆಗ್ರು? ಹೊಡೆದ್ಬಿಡ್ತು ಕಲ್ಲು. ಯಾರು ಇಲ್ಲಿ ಕಲ್ಲು ಮಡಿಕೊಂಡು ನಿಂತಿರೋದು?
ನೀನೇ ಮಡಗಿರೋದು ಕಣ.
ಏ, ಪುಣ್ಯಾತ್ಮ ಕಣಪ್ಪ. ತಾರ್ಸಿ ಮೇಲೆ ಕಲ್ ಮಡ್ಗಾರ ಪಾಪ ಗೀಪಗಳು ಬಂದ್ರೆ. ಎಲ್ಲಿಗುರು ಪಂಚೆ ಎಲ್ ಕತೆ?
ಗೌಡ್ರು 10 ಪಂಚ ಮಡಗಿದ್ರು.
10 ಪಂಚೆ.
ಒಂದು ಏನ್ ಗೌಡ್ರಲ್ಲ.
ಏನಂತ ತಿಳ್ಕೊಳ್ಬೇಕು?
ನಾಳೆ ಇನ್ನೂ ತಗೋತೀನಿ ಗತ್ತಾಗಿ.
ಪಂಚೆ ಪಂಚೆ ಅವ್ರ ಹಾಕ್ಬಿಡ್ತೀನಿ. ಏ ಏನ ಮುದಾಬಿ, ಎಲ್ಲಿಗೆ ಹೋಯ್ತಿದಾರ್ರಿ ಬ್ರೋ? ಎಲ್ಲಿಗೆ ಹೋಯ್ತಿದಾರೆ?
ದೇವಸ್ಥಾನಕ್ಕೆ.
ಏನ್ ಹಿಂಗ್ ರೆಡಿ ಆಗಿದೆ ನೀನು? ಹೊಸ ಗಿಸ ಬಟ್ಟೆ ಇಕ್ಕಲ್ದಂತೆ.
ಜಲ್ದಿ ಮೆಕ್ಕ.
ನೀನ್ ಹೆಂಗ್ ಗುರು ದೇವಸ್ಥಾನಕ್ಕೆ ಹೋದ್ರು ಒಳ್ಳೆ ಫಿಗರ್ ನೋಡಕ್ ಹೋಯ್ತಿಯಲ್ಲ ಗುರು. ಅಕ್ಕ ದೊಡವ ಚಿನ್ನವನ, ನೀನು ಹೋಯ್ತಿದ್ಯಾ?
ಶನಿ ದೇವ್ರ ದೇವಸ್ಥಾನ ತಕಂತಪ್ಪ.
ಎಲ್ಲ ಆರಳಿ ತಕ ಆರಳಿಗೆ
ಮೈಸೂರಿಗೆ ಹೋಯ್ತೀನಿ. ಕಾಪಾಡಿದ್ದು.
ಥೂ, ಕತೆ ಕಾರ್ ಕೀ ಎಲ್ಲ ಐತು ಗುರು.
ಒಕ್ಕ ತಗೈಸು ಹೋಗಿ.
ನಾನೇನ್ ಮಾಡಿ ನಮ್ ಸಸಾಂಕು ನಿಲ್ಸಿರೋದು. ಕಾರ್ ಕೀನೇ ಇಲ್ಲ ಗುರು, ಕಾಣೆ ಆಗ್ಬಿಟ್ಟದೆ.
ಮನಸ್ನ ಹೋಗ ಮನೆ.
ಯಾಕಂಗ್ ತುಟು ತುಟು ಅಂದೆ? ಯಾವ್ದ್ರ ಊಟ ಅಂದಿರ ನಂಗೆ? ಶಶಿಕಲಾ ಅವ್ರೆ, ಇದ್ಯಾಕಮ್ಮ ಹಿಂಗ್ ನೀರು ಇಟ್ಕೊಂಡಿದೆ? ತಣ್ಣೀರ ಬೆಳಗ್ಗೆ ಹೊತ್ತು. ಶಶಿಕಲಾ, ನಮ್ಮಮ್ಮ ಪಾತ್ರೆ ಬೆಳಗ್ತಾರೆ. ಕುಡಿ ಮೌಲಿ, ಇನ್ನುವೆ ಕುಡಿ ಕುಡಿ. ಕಾರ್ ಕೀ ಸಿಕ್ತು. ಹೇಗೆ ನಾವೇ ಫುಲ್ ಮಿಂಚ್ತಿದ್ಯಾ? ಬಾ, ನಮ್ ಕಾರಲ್ಲಿ ಹೋಗಮ್ಮ. ಮೌಲಿಂಗ್ ತಿರ್ಗಾ ಹೊಸ ಬಟ್ಟೆ ಹಾಕೊಡ್ತವ್ರೆ. ಅವಾಗ್ಲೇ ಎಲ್ಲಾನು ಅಲ್ಲಿ ತುಳಿದಿ ಉಳಿದಿ ಇದ್ ಮಾಡಿ.
ಒಂದ್ ಕುಣದು ಯಾಕೆ ಕುಡ್ಸ್ಕೊಂಡ.
ಒಂದೇ ಒಂದ್ ಗಳಿಗೆ ಅಲ್ಲಿ ಬಟ್ಟೆ ಎಲ್ಲ ನೆಕ್ಕುಡ್ಸ್ಕೊಬಿಟ್ಲಿ, ಇವಾಗ ಹೊಸ ಬಟ್ಟೆ ಹಾಕೊಡ್ಸವ್ರೆ. ಮೌಲಿಂಗ್ ನೋಡೆ ಹೊಸ ಬಟ್ಟೆ, ನಿಂಗ್ ನೋಡ್ ಹಳೆ ಬಟ್ಟೆ.
ಅದ್ ಯಾಕಲ್ಲ ಕುಳ್ಳಿಯ.
ಛೇ ಪಾಪ, ಬಾ ಕುಳಿ. ಏಯ್.
ನೀರು ಜಾಮ ನೀರು ಹೋಯ್ತಾರ ಅಲ್ಲಿ ಪೈಪ್
ಪೈಪಲ್ಲಿ ನೀರ್ ಐತಲ್ವಾ?
ಜಾಮ ಆಗ್ಬಿಡ ನೀನು ಕರ್ನಾಟಕ.
ನೀನ್ ಎಲ್ಲಿ ಕುತ್ಕೋತಿ ಗುರು?
ಗೌಡ್ರು ಮೊದಲೇ ಇಲ್ವಾ ಮಂಡ್ಯ?
ನಾನು ಮಾಡ್ದೆದ್ದಳ್ಸು ಗುರು.
ಎಷ್ಟು ಜಲ್ದಿ.
ಚಂದಿ ಚಿತ್ರಾನ್ನ ಮಾಡಾಕ್ ಬಿಡು. ಎಲ್ಲ ದೇವಸ್ಥಾನಕ್ಕೆ ಹೋಯ್ತಾವ್ರೆ.
ಹೆಂಗ್ ಹೊಡಿತೀನಿ ಗೊತ್ತಾ ಏಕ.
ಗುರು ಅಲ್ಲ, ಏನ್ ಗುರು ವಾಚ್ ನೀನ್ ಸೋಕಿನ ಸೋಕಿ ದೊಡ್ಡಪ್ಪ ಆದ್ರೆ ಗುರು. ಇನ್ನೊಂದ್ 2 ವಾರ ಗೋವಾ ಪ್ಲಾನ್ ಮಾಡೋರಿ ಗುರು.
ನೀವು ಹಾಂ ಹೋಗೋಣ ಮತ್ತ.
ನಿಜ, ಇನ್ನೊಂದ್ 2 ವಾರ ಅಷ್ಟೇ ಗೋವಾಗಿದ್ ಬಿಡವ ಮತ್ತೆ.
ಬಗ್ರು ನೀನು.
ಏಯ್ ಹೋಗಿದ್ದು ನಿಗ್ರು, ಇನ್ನು ಸ್ನಾನ ಗೀನ ಏನು ಮಾಡಿಲ್ಲ ನಾನು. ಬಾಯ್ ಬಾಯ್ ಗಾಯ್ಸ್, ಬಾಯ್ ದೊಡವ, ಬಾಯ್ ಅಕ್ಕ.
ಸುಮ್ಕು ಸುಮ್ಕ.
ಲೇ ಗಾನವಿ, ನಿಮ್ಮ ಅಮ್ಮ ನೋಡ ಸೇಪ್ ತಿಂತ ನಿಂಗ್ ಕೊಡ್ದಂತೆ ಜಾಗ ಕೊಡ್ತಿಲ್ಲ.
ಹಿಂಗಾಡ್ತದಲ್ಲ ಇದು.
ನಾ ಹೊಡೆದ ತಗೊಡ್ತೀನಿ ಈಗ.
ಅಗ್ರಹಾರ ಶನಿದೇವ್ರ ದೇವಸ್ಥಾನ ಅಲ್ಗೈತೆ. ಇದ್ಯಾಕ?
ಅಲ್ಲಿ ಎಷ್ಟು ಕಮ್ದ
ಅಣ್ಣ, ನನ್ನ ಈ ಕರ್ನೆ ತಗೋಗಿ ಏಣ, ಇಲ್ಲ ಅಂದ್ರೆ ಈ ಕರ್ನೆ ತಗೋಗಿ.
ನಿಮ್ಮ ಅಮ್ಮ ಬರ್ಲಿಯಾ?
ನಾನ್ ಬರ್ನಾ?
ಏಯ್,
ಯಾರು ಕೂರ್ಸಲ್ಲ.
ನಾನ್ ಬರ್ತೀನಿ.
ಅವಳು ಹಿಂಸ ಕೊಡ್ತಾ ಚಿಗೆ ನಡ್ರಲ್ಲ ಹೋಗ.
ಬುದ್ಧಿ ಕಲ್ಸ ಸರಿ,
ಮತ್ತು ಗುರು
ಬುದ್ಧಿ ಕಲ್ಸ ಚಂದ ಎತ್ತಿ ಬಡ್ದು ಬಿಡೋದು ಬಿಟ್ಟು.
ಅಲ್ಲ, ಈ ಗಾನವಿ, ನಿನ್ ಕಿಂಡರ್ ಜಾಯ್ ಎಲ್ಲ ತಗೊಡ್ತಿದ್ದಾನೆ ನಾನು. ಸುಮ್ ದೊಡ್ಡಪ್ಪನ್ ಕೂರ್ಸ್ಕೊ ಅಲ್ಲಿ.
ಏನೋ ತಗೊಂಡು ಬಾಯ್ ಮಾಡ್ಬಿಡು.
ಪಾಪ ಜಾಗ ಇಲ್ಲ. ಬಾಯ್. ಏನ್ರೇ ಎಲ್ಲ ಗುಂಪ್ ಗುಂಪ್ ಬಂದ್ಬಿಟ್ಟಿದ್ದೀರ?
ಇಲ್ಲೋಡಿ ರೋಜಾ, ಇಲ್ಲೋಡಿ.
ಕೆಂಪಿ ಕೋಣನ್ ಕುಂಟೆ.
ಎಲ್ಲಿಗೆ ಹೋಗ್ಬೇಕು?
GRS.
GRSಗೆ ನೀ ಎಲ್ಲಿ?
ಶರತ್ ಮಾವ ಜ್ಞಾನವೇ ಇಲ್ಲ, ಬನ್ನಿ ಹೋಗುವ.
ಈ ಜ್ಞಾನವಿನ ಇದ್ದಿದ್ರು ಎಲ್ರು ಒಟ್ಕೊ ಹೋಗಿತ್ತಲ್ಲ ವೀಕ್ಷ. ಅಲ್ಲಿ ಯಾರು ನಗಕ್ ಬಿಟ್ಟಿರೋದ್ ನಿಂಗೆ?
ಜಾಹ್ನವಿ ಮಾತ್ರ, ಜಾಹ್ನವಿ ಮಾತ್ರ ಹೋಗೋಣ, ನಾವಾರ ಎಲ್ಲಿಗಾರ ಹೋಗೋಣ.
ಛೀ, ಹಂಗೈತೆ ನೋಡು. ನಿಧಿ, ನೀ ಎಲ್ಲಿಗೆ ಹೋಗ್ಬೇಕವ?
ಗಿಗೇಶ್ಕ.
ಜಿಜಸ್ಗೆ. ನಮ್ ರಘುವಣ್ಣ ದೇವಸ್ಥಾನಕ್ಕೆ ಹೋಗಿದ್ ಬಂದವ್ರೆ. ಏನ ಮಗಳೇ ಚೀನಿ, ಇಬ್ರು ಏನ್ ಮಾಡ್ತಿದ್ದೀರಾ? ಕಾರ್ ಬಿಟ್ಟು ಇಳಿಯಕ್ ಮನ್ಸಿಲ್ವಾ? ಮೌಲಿಂಗ್ ಕಣ್ಣಿಗೆ ಕಾಸು, ಕಣ್ ಕಬ್ಬೇರ ಹಾಕ್ಬಿಟ್ಟಿನಿ, ಸಖತ್ತಾಗಿ ಕಾಣಿಸ್ತಾಳೆ. ನಾನು ಇವ್ರ ಜೊತೆ GRS ಹೋಯ್ತವನಿ ಇವಾಗ, ಬರ್ತೀರಾ?
ಬರಲ್ಲ.
ಬರಲ್ವಾ?
ನಾನ್ ಬರ್ತೀನಿ.
ಬತ್ಯಾ? ಗೈಸ್, ನಮ್ಮ ಮಟ್ಟಿ ನೋಡಿ, ಎಲ್ಲ ಪಾತ್ರೆಗಳೆಲ್ಲ ಹೆಂಗ್ ಅಂಟ್ಕೊಂಡ್ ನಿಂತದೆ ನಮ್ಮವ್ವ. ಅಮ್ಮ, ಬುದ್ಧಿ ಬೇಡವ ನಮ್ಮ ನಿಂಗೆ? ಏನಮ್ಮ ಇದು? ಒಂದ್ ಮನೆ ನಡ್ಸೋ ರೀತಿ ಏನಮ್ಮ ಹಿಂಗೆ ಪಾತ್ರೆಗಳೆಲ್ಲ ಅಂಟ್ಕೊಂಡು ಕೊಳ್ಕೊಳ್ರಂಗೆ?
ಕೊಳಕ್ ಬಂದ್ಬಿಟ್ರೆ ನನ್ಗ.
ಅಯ್ಯೋ ತಾಯಿ, ಅಡ್ಗೆ ಮನೆ ನೋಡು, ಅಡ್ಗೆ ಮನೆ ಒಂದ್ ಪಾತ್ರೆ ಇಲ್ದೇ ಇದು ಅಡ್ಗೆ ಮನೆ ಅನ್ಸ್ಕೊಂಡದ?
ಹಾ ಗೈಸ್, ನಮ್ಮಮ್ಮ ಒಂಥರ ದೇವ್ರಿದ್ದಂಗೆ, ನಾಲ್ಕ್ ನಾಲ್ಕ್ ಕೈ ಇರ್ತದಲ್ಲ ದೇವ್ರಿಗೆ, ಹಂಗೆ ನಮ್ಮಮ್ಮ ಒಸಿ ಕೆಲಸ ಮಾಡಲ್ಲ.
ಅನ್ಸ್ಕೊಳ್ದಾರ.
ಬೆಳಿಗ್ಗೆಯಿಂದ ಸಂಜೆ ಗಂಟ ಏನು ಕೆಲಸ ಇಲ್ಲ ಅಂದ್ರೆ ಹುಡುಕ ಮಾಡ್ತಾಳೆ. ಏನಾರು ಜಾಸ್ತಿ ಏನು ಕೆಲಸ ಇರ್ಲಿಲ್ಲ ಅನ್ಕೊಳ್ಳಿ, ನನ್ನ ಕಾರ್ ಸೀಟ್ ಅದು ಅದ್ಬಿಟ್ರೆ ಹಿಂಗೆ ಪಾತ್ರೆಗಳನ್ನ ಬೆಳಗಿರೋ ಪಾತ್ರೆ ಬೆಳಗೋದು, ಆಮೇಲೆ ಒಂದ್ಸತಿ ನಾ ಬಟ್ಟೆ ಹಾಕಂದ್ರೆ ಅದನ್ನೇ ಒಗ್ದಾಕ್ಬಿಡೋದು, ಆಮೇಲೆ ನಮಗ್ ಬೈಯೋದು, ಅಯ್ಯೋ ಎಟ್ಲಿ ಯಾರು ಕೆಲಸ ಮಾಡೋರಿಲ್ಲ ಕಣಪ್ಪ, ಎಲ್ಲ ನನ್ ಕೈಲೇ ಮಾಡಿಸ್ತಾರೆ, ಇವ್ರ ಎಡೆ ಒಳಗೆ ಇರಕ್ಕಾಗಲ್ಲ, ಬಿಟ್ಟು ಹೊಂಟೋಗ್ಬಿಡ್ಬೇಕು ಅನ್ಕೊಂಡು. ಸೊ ಸಿಕ್ಕಲ್ಲ. ಆದ್ರೂ ಬಿಡಮ್ಮ, ಗ್ರೇಟ್ ಕಣಮ್ಮ.
ಇಕ್ಕಂದವನೇ ಇಕ್ಕಂದ್ರೆ ಬಟ್ಟಿಯ ಅದೇನೋ ಇಕ್ಕತ್ತಿದೆ ಬೇಕಾರ.
ಅಯ್ಯೋ.
ಆ ರೋಡಲ್ಲಿ ಉಳ್ಬಿಟ್ಟು ಬಂದು ಮನ್ಗಿದವನು ನೀನು.
ವಾರಕ್ಕೊಂದ್ಸಲ ಸ್ನಾನ ಮಾಡೋನ್ಗೆ ಇವೆಲ್ಲ ಅಂಟೋದಿಲ್ಲ ಬಿಡು. ಗೈಸ್ ಬನ್ನಿ, ಇವಾಗ ನಮ್ಮ ಮಾವವ್ರ ಮನೆಗೆ ಹೋಗವ. ನಮ್ಮ ಮಾವವ್ರು ಅಂದ್ರೆ ನಮ್ಮ ಗವಿ ಮಾವ ಅಪ್ಪಿಯವ್ರ ಅಪ್ಪವ್ರ ಮನೆಗೆ ಹೋಯ್ತಾ ಇರೋದು. ಈ ಅಪ್ಪಿ ನೋಡಕ್ ಹೋಯ್ತಾನೆ ಅನ್ಕೊಬಿಟ್ಟಿರ, ಆಮೇಲೆ ಅಪ್ಪಿ ನೋಡಕ್ಕಲ್ಲ. ನಮ್ಮ ಗವಿ ಮಾವಂಗೆ ನಿನ್ನೆ ಆಸ್ಪತ್ರೆಗೆ ತೋರಿಸಿದ್ನಲ್ಲ, ಅಲ್ಲಿ ಲೇಟ್ ಆಯ್ತು ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು ತಿರ್ಗಾ, ಅದಕ್ಕೆ ಇವಾಗ ಮತ್ತೆ ಹೋಯ್ತಾ ಇರೋದು. ಗುರು, ನಿನ್ನ ಬಾವೆದ ನೋಡ್ಕೊಬರಕ್ ಹೋಯ್ತಾ ಇರೋದು ಬತ್ಯಾ?
ಅವ್ರಕ್ಕ ಮಾಡ್ತೀನಿ ಬಂದ್ಬಿಡೆ.
ಸರಿ ತಗೊಬತ್ತೀನಿ ಬಿಡು, ಆಯ್ತು. ಬಂದು ನಮ್ಮ ಮಾವರ ಹಟ್ಟಿತಕ್ಕೆ. ಹಾಯ್ ಮಾಮ್ಸ್, ಹಾಯ್ ನಿಂಗಮ್ಮ, ಹಾಯ್ ಅತ್ತೆ. ಇದ್ಯಾರು ಇದು? ಯಾವ್ದೋ ಹೊಸ ಹೆಣ್ಣು ನಿಂತು ಬಿಡದೆ ಕರ್ಕರ್ಗೆ ಇಲ್ಲಿ.
ಏನ್ ಮಾಡೋದಪ್ಪ?
ತಾತ ನಮಸ್ಕಾರ.
ಆಯ್ತು, ಇಷ್ಟು ಗಂಟೆ ಬಂದ್ಯಾ?
ಹೊಸಿ ಬೊಗಳೆಲ್ಲ ತಾತ ನಿಂಗ.
ಹಾ, ಬೈದಿರ್ತ ಬಿಡು.
ತಾತ ಇನ್ನೊಂದ್ 10 ನಿಮಿಷ ಲೇಟ್ ಮಾಡಿದ್ರೆ ಕಡ್ಡಿ ಹಿಡ್ಕೊ ಕುಂತಿರೋದ್ ನಿನ್ಗೆ ಹೊಡಿ.
ಏನಂತಿದೆ ಗೊತ್ತಾ? ಬಸ್ಕಾರ ಹೋಗೈ ಮಗ.
ಹಾ, ತೂ ಆ ಮುದವಿನ ಯಾಕೆ ನಂಬ್ಕೊಂಡಿದ್ಯಾ ಮಗ?
ಈಗ ಆರನ್ ಮಾಡ್ತಾವನೆ ಅಂದ ಮಾವ.
ಹಾ.
ಆರನ್ ಆಯ್ತದ.
ಹಾ, ಮೆಂಟ್ಲು ಕ್ರ್ಯಾಕು ದೊಡ್ಡ ಲೂಸು ಬೇಡ ಕಣಮ್ಮ.
ಏನು ಲೂಜು ಹಾಲ್ ಕಾಯಿಸ್ಕೊಡ್ಲಾ?
ಅಯ್ಯೋ, ನಿನ್ ಕೈಯಿಂದ ಹಾಲು ಏನ್ ಗಿಸ ಗಿಸ ಹಾಕ್ ತಂದ್ಕೊಟ್ಟಯ್ಯೋ ಏನೋ ಕಣೆ.
ನನ್ ಮೇಲೆ ಅನ್ಯಾಯ ಆಡಿದ್ರೆ ನೀನ್ ಉದ್ಧಾರ ಆಗಲ್ಲ.
ನಿನ್ ಕೈ ತಾತ ಯಾರು ಮಾಡ್ಕೊಟ್ಟಿದ್ ಟೀಯಾ?
ಬಾ ಕೂತ್ಕೋ. ಹಾಂ,
ಅಷ್ಟೊಂದು ಕೆಟ್ಟವಳ ನಾಳು.
ಹಾ, ಯಾರ ಟೀ ಮಾಡ್ಕೊಟ್ಟಿದ್ದು ಅಂತ?
ಏನಪ್ಪ? ಮತ್ತೆ?
ಅತ್ತೆ ಮಾಡ್ಕೊಂಡ. ಕುಡಿ ಕುಡಿ ಕುಡಿ, ಏನಾಗಲ್ಲ ಕುಡಿ.
ನಿಂಗಮ್ಮ ಏನು ಉದ್ದಾರಿ.
ಏ, ಅಷ್ಟು ಕೆಟ್ಟವಳ?
ಯಾಕೆ?
ಇನ್ನೇನ್ ಮತ್ತೆ ಅಲ್ಲಿ ನೋಡು, ನೋಡಿದ್ರೆ ಭಯ ಆಗಲ್ವ
ಥೂ.
ನಮ್ಮ ಹುಡುಗಿ ಅಷ್ಟು ಕೆಟ್ಟವಳ.
ನಿಂಗಮ್ಮ? ದಯ್ಯ ಭೂತ ಎರಡ್ನು ಬಿಡ್ಸ್ಬಿಡ್ತಾಳೆ ಏನಾದ್ರು ಇಟ್ಕೊಂಡಿದ್ರೆ.
ಇವತ್ತು ಏನಾಗಿದೆ ಗೊತ್ತಾನೆ?
ಡೋರ್ ಹೊಚ್ಚು, ಮೆಂಟ್ಲು ಮದಾವಿ ಕಣಂತೆ, ಹೊಚ್ಚು.
ಇವಾಗ
ಕಾಲ್ನೇ ನಜ್ಗಿಸ್ಬಿಡುತ್ತೆ ಕಣ್ ತಗೋ. ಹೋಗಿ ಮಾವ, ಬತ್ ಕೂತ್ಕೋ. ತಾತ ಬರ್ತೀವಿ, ಬಾಯ್ ಬಾಯ್.
ನಡೀಪ.
ರೋಡಲ್ಲಿ ಚೆನ್ನಾಗಿ ಸುತ್ತಾನೆ ಇಲ್ಲಿ.
ಬನ್ನಿ ಇವಾಗ ಆಸ್ಪತ್ರೆಗೆ ಹೋಗುವ.
ಇಲ್ಲಿ ಅಂದ್ರೆ ಹಿಂಗೆ ಎತ್ತುವಾಗ ನೋಯ್ತದ.
ರೋಡಲ್ಲಿ ಚೆನ್ನಾಗಿ ಸುತ್ತುತ್ತೆ, ಇಲ್ಲಿ ಹಿಂಗ್ ಯಾರಾದ್ರೂ ನಾಟಕ ಆಡತ್ತೆ.
ನಡಿವಾಗ ನಡಿಬೋದು ಮಗ, ಹಿಂಗೆ ಎತ್ತಿ ಹಿಂಗ್ ಮಡ್ಗಕ್ಕಾಯ್ತಾ ಇಲ್ಲ.
ಹಾ, ನಾವು ಗೋವಾ ಹೋಯ್ತೀವಲ್ಲ,
ಅಯ್ಯೋ, ನಡಿಯಪ್ಪ, ಫಸ್ಟ್ ನಂಗೆ ಕಾಲು ನೋಯ್ತದೆ.
ಯೋಧ ಕರ್ಕೋಗಪ್ಪ ಒಳ್ಳೇದಾಗುತ್ತೆ.
ಬೇಗ ಕಾಲವಾಸಿ ಮಾಡ್ಕೊಬಿಡು ಮಾವ.
Flashback.
ಹಾ ಮಾಡಿ.
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು.
ನಮ್ಮ ರಾಜ ಕೊತ್ತಂಬರಿ ಬೀಜ.
ಬೀಜ ಸಾರಕ ಸೊಪ್ಪು, ನೀವಿಬ್ರು ಮಾಡೋದೆಲ್ಲ ತಪ್ಪು. ಗಿಲ್ಲಿ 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 ಏನೇ ಗಿಲ್ಲಿ.
<laughs> ಬಂದು ಹಾಸ್ಪಿಟಲ್ ತಕ.
ಕಾಲ್ ಬಿಡ್ಬೇಡ, ಕಾಲ್ ಬಿಡ್ಬೇಡ.
ಗೈಸ್, ನಮ್ಮ ಮಾವನ್ನ ಆಸ್ಪತ್ರೆಗೆ ಬಿಟ್ಬಿಟ್ಟು ಅಪ್ಪಿದು ಬರ್ತ್ಡೇ ಶಾಪಿಂಗ್ ಮಾಡಕ್ ಬಂದಿವಿ. ಇಲ್ಲ, ಅವಳು ಆಲ್ರೆಡಿ ಶಾಪಿಂಗ್ ಮಾಡ್ಬಿಟ್ಟಿದ್ಲು. ತೋರ್ಸೆ ಬಟ್ಟಿಯ. ಇಲ್ಲಿ ಈ ಬಟ್ಟೆ ಚಂದಿಲ್ವಂತೆ ಮುದವಿಗೆ, ಚಂದುಳ್ಳಿ ಬಟ್ಟೆನ ಚಂದಿಲ್ಲ ಅನ್ಬಿಟ್ಟು ವಾಪಸ್ ಬಿಟ್ಟು ಬೇರೆ ಬಟ್ಟೆ ತಗೊಳಕ್ ಹೋಯ್ತಾ ಇದೆ. ಚೆನ್ನಾಗದಲ್ಲೇ ನೋಡಿ, ಇದು ವಾಪಸ್ ಬಿಟ್ಟು ಇನ್ನೊಂದು ಕಿತ್ತೋಗಿರೋ ಬಟ್ಟೆ ತಗೊಬರ್ತಾಳೆ ನೋಡ್ಕೊಳ್ಳಿ ಪಕ್ಕ.
ಇದು
ಅಪ್ಪಿ ಬರ್ತಡೆ 13ಕ್ಕೆ ಅಲ್ವಾ ನವೆಂಬರ್?
ಗೊತ್ತಿಲ್ಲ.
ಅದೇ 13ಕ್ಕೆ ತಾನೆ? ನಂಗ್ ಗೊತ್ತಿಲ್ವಾ ನವೆಂಬರ್ 13 ಕೊಟ್ಟಿದ್ದು. ಏನು ಕೊಡ್ತಾ ಇತ್ತು ನವೆಂಬರ್ 13ಕ್ಕೆ?
Good question. You are a good question.
Mysuru ಟ್ರಾಫಿಕ್ಗೆ ಕಾಸು. ಏ ಮುದವಿ, ಬರ್ತಡೆಗೆ ಗಿಫ್ಟ್ ಪಾರ್ಟಿ ಗಿಟಿ ಪಾರ್ಟಿ ಹೆಂಗ್ ಕೊಡ್ಸಿ?
ಗಿಫ್ಟ್ ಕೊಡು, ಗಿಫ್ಟ್ ಕೊಡು, ಪಾರ್ಟಿ ಕೊಡಿಸ್ತೀನಿ.
ಬರ್ರಿ ಹಿಂಗೆ ಗಿಫ್ಟ್ಗೂ ಪಾರ್ಟಿಗೂ ಆಮೇಲೆ ವಜಾ ಮಾಡ್ಬಿಡೋಣ. ಸರಿ, ನಾನು ಗಿಫ್ಟ್ ಕೊಡ್ತೀನಿ, ಪಾರ್ಟಿ ಹೆಂಗ್ ಕೊಡ್ಸಿಯ?
ನಿನ್ನ ಗಿಫ್ಟ್ ಕೊಡು, ಗಿಫ್ಟ್ ಏನ್ ಕೊಡ್ತೀಯಾ ಅದ್ರ ಮೇಲೆ ಡಿಪೆಂಡ್ ಐತೆ.
ನಾನ್ ಗಿಫ್ಟ್ ಏನು 5 ರೂಪಾಯಿನ ಗಿಫ್ಟ್ ಅಂದ್ರೆ ನಾನು 5 ರೂಪಾಯಿನ ಗಿಫ್ಟ್ ಕೊಟ್ರೆ ನೀನು
ನಾನು 5 ರೂಪಾಯಿ ಕುರ್ಕುರೆ ತಗೊಡ್ತೀನಿ.
ಬನ್ನಿ ಇವಾಗ ಅಪ್ಪಿ ಬರ್ತಡೇ ಶಾಪಿಂಗ್ ಮಾಡವ. ಇಲ್ಲ ನೀನೇ ವ್ಲಾಗ್ ಮಾಡ್ಕೊ ಬಂದ್ಬಿಡು ನೀನ್ ಬರ್ತಡೇದು. ಏ ಮಾಡ್ಕೊ ಬಾ ಮುದಾವೆ.
ಆಗಲ್ಲ
ಈ ಮುಸ್ತಿ ಕಣಂತೆ, ಆಗಲ್ವಂತೆ, ಆಗಲ್ಲ.
ಆಗಲ್ಲ ಆಗಲ್ಲ ಅಂದ್ರೆ ಆಗಲ್ಲ.
ಮುಚ್ಕ ಇಡೀ ಮಾಡ್ಕೊ ಬಾ, ಸುಮ್ನೆ ಸೈಕ್ ಮಾಡ್ಬೇಡ.
ಕೊಟ್ರೆ ಗೈಸ್ ಗೈಸ್ ಗೈಸ್
ಸಾವಿರ ಮೈ ಗೈಸ್ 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 ಅನ್ಬಿಟ್ಟು ವಿಡಿಯೋನೇ ಮುಗಿಸ್ಬಿಡ್ತಾಳೆ.
ಅದು
ಏಯ್ ಸುಮ್ನೆ ಇಡೀ ಮೆಂಟ
ಏನೋ
ಒಳ ಮಕ ಚಿಸಾಕ್ಬಿಟ್ಟ ಇಡೀ ಸುಮ್ನೆ ಹುಸಿ.
ಟಚ್ ಮಾಡು ನೋಡು.
ಬರೀ ಇಲ್ಲಿ ನೋಡಿ ಬಟನ್ ಹೊತ್ತು ಅಷ್ಟೇ, ಅಲ್ಲಿ ಏನಾದ್ರು ಆಫ್ ಕೀಫ್ ಆಗ್ಬಿಟ್ರೆ ಟಚ್ ಮಾಡು ನೋಡ್ತೀನಿ. ಇಳಿಯಮೋದವೆ ಟಚ್ ಬೇರೆ ಮಾಡ್ತಾರೆ. ನೀನ್ ಮೆಂಟ್ ಮೆಂಟ್ಲಂಗ್ ಆಡ್ಬೇಡ ಇಡಿ.
ನನ್ಗೇನಾಯ್ತು ಗೈಸ್, ಏನಂದ್ರೆ ಮೊನ್ನೆ ಒಂದು ಡ್ರೆಸ್ ತಗೊಂಡೋಗಿದ್ದೆ, ಇನ್ನೊಂದು ಡ್ರೆಸ್ ಇಷ್ಟ ಆಗಿತ್ತು ನನಗೆ, ಅದ್ರಲ್ಲಿ ಒಂದು ತಗೊಂಡೋಗಿದ್ದೆ. ಆ ಡ್ರೆಸ್ಸು ತಗೊಳ್ಳೋದ, ಈ ಡ್ರೆಸ್ ಎಕ್ಸ್ಚೇಂಜ್ ಮಾಡಿ ಆ ಡ್ರೆಸ್ ತಗೊಳ್ಳೋದ ಅಂತ ಬಂದ್ರೆ ಆ ಡ್ರೆಸ್ ಸೇಲಿ ಆಗೋಗ್ಬಿಟ್ಟೈತೆ ಗೈಸ್.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಏನಂದ್ರೆ ಆ ಡ್ರೆಸ್ ಬಿಟ್ಟರೆ ಯಾವ ಡ್ರೆಸ್ ಇಷ್ಟ ಆಗಲಿಲ್ಲ, ಅದಕ್ಕೆ ಈ ಡ್ರೆಸ್ನ ಇಟ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ.
ಗೈಸ್ ಬಂದವಳಂತೆ, ಯಾವ ಡ್ರೆಸ್ ಚೇಂಜ್ ಮಾಡಿಲ್ಲ ಮದವಿ, ಹಂಗೆ ವಾಪಸ್ ಬಂದಿದ್ದಂತೆ. ಬೆರ್ಗು ಇಲ್ಲಿ ಅದನ್ನ ಕನ್ಸೋಲಿಡೇಟ್ ಏನೋ ಮಾಡಕ್ಕೆ ಅನ್ಕೊಂಡು ಇತ್ತ ಅನಾನಸ. ಬೆರ್ಗು ದೊಡ್ಡ ದೊಡ್ಡ ಬೆರ್ಗು.
ಬೆಗ್ಗು
ಅಯ್ಯ ಬೆರ್ಗು ಇನ್ನು ಎಷ್ಟೊತ್ತದಂತೆ?
ಮಗಳು ಏನೋ ಇನ್ನು ಕಾಲ್ ಗಂಟೆ ಆಯ್ತು.
ಊಟ ಉಂಡ್ಯಾ? ಬಾ ತಿನ್ನವ, ನಾನು ತಿಂದಿಲ್ಲ.
ತಿನ್ಕ ಬರ್ಬೇಕು ತಾನೆ,
ನಾನ್ ತಿಂದಿಲ್ಲ, ನಿಮ್ಮಮ್ಮ ತಿಂದಿದ್ದ. ನಿಮ್ಮಮ್ಮನು ನಿಮ್ಮ ಅಪ್ಪನು ಕರ್ಕಬಾ. ಅಯ್ಯೋ ಲಿಪ್ಸ್ಟಿಕ್ ಯಾಕೆ ಹೆಂಗ್ ಅಂಟಿಸ್ತಿದ್ಯಾ ಯಮ್ಮ?
ಒಂಚೂರಾದ್ರೂ ಅಂಟೈತ ನೋಡು, ನೋಡ್ಬಿಟ್ಟು ಮಾತಾಡ್ ನೀನು.
ಅಲ್ಲ ಯಾರ ಕೊಡ್ತಿದ್ದೀನಿ ಅನ್ಕ ನೆನ್ಸ್ಕ ಕೊಟ್ಟೆ ಹೆಂಗೆ?
ಥೂ. ನರ
ಮಾವ ಏನಂದ್ರು ಡಾಕ್ಟ್ರು?
ಏನೋ ಇವಳೆ ಇಸ್ಕೊಂಡ್ಬಿಟ್ಲು ಪಟಾರ್ನ.
ನಿನ್ ಬಾಯಿ ಅರ್ಧ ಆಗೋಯ್ತಿತ್ತು ಓಹೋ,
ಈಗಲೂ ಕೇಳ್ಕಬ ಕೇಳ್ತಾರ
ಚೂರ್ ಮುಂದಕ್ಕೆ ಬಿಡಪ್ಪ ಅತ್ಲಾಕ.
ಹಾ.
ರಕ್ತ ನೀರು ಎಲ್ಲ ಮಿಕ್ಸ್ ಆಗಿ ಹಂಗಾಗದ, ಎಪ್ ಕಟ್ಟದಂಗೆ.
ಎಪ್ ಕಟ್ಕೊಂಡ್ ಇದ್ದಂತ.
ನರ ಎಲ್ಲ ಊದ್ಕೊಂಡಂಗ ಆಗೈತೆ.
ಹಾ.
ಅದಕ್ಕೆ ಏನು ಅಂಥದ್ದೇನು ದೊಡ್ಡ ಪ್ರಾಬ್ಲಮ್ ಏನಿಲ್ಲ.
ಆಪರೇಷನ್ ಗಿಪರೇಷನ್ ಮಾಡ್ಬೇಕು ಅಂದ್ರೆ ಏನಿಲ್ವಂತ?
ಇಲ್ಲ, ಆ ಥರ ಏನಿಲ್ಲ, ಡಾಕ್ಟ್ರಿಗೆ ಒಂದ್ಸಲ ತೋರಿಸಿ ಅಂತ ಅಂದ್ರು.
ಎಷ್ಟ್ ದಿವ್ಸಕ್ಕೆ ವಾಸಿ ಇದ್ದಂತೆ?
ಇವ್ರು ಹೇಳೋರ ಮಗ, ಡಾಕ್ಟ್ರು ಹೇಳ್ಬೇಕು.
ಡಾಕ್ಟ್ರ್ ಹೋಗ್ಕ ಕರ್ಗಂಗ, ಅದು ಕರ್ಗಂಗೆ ಮೆಡಿಸನ್ ಕೊಡ್ಬೇಕು, ರಕ್ತ ನೀರ
ಸ್ಕ್ಯಾನ್ ಮಾಡಿದವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ? ನೀನ್ ಇನ್ನೂ ಬುದ್ಧಿವಂತ ನೀನು.
ಹಾ.
ಎಲ್ಲ ಇದಾಗಂಗೆ ಕರ್ಕೊಂಡ್ ಕೊಟ್ಟಾರ ಏನೋ.
ಹಾಕೊಟ್ಟದಲ್ಲ.
ಗೈಸ್, ಇದು ಮಾವಿನಕಾಯಿ ಚಿತ್ರಾನ್ನ ಅಪ್ಪಿ ತಗೊಬಂದ್ ಕೊಟ್ಟಿರೋದು. ಬಂದು ಮನೆಗೆ ನಮ್ಮ ಕರೀನ್ ಕರ್ಕೊಂಡು.
ಗಾಡಿ ತಗೋ ಬಂದಿದ್ಯಲ್ಲ ನೀನು.
ಯಾಪ ಛೋಟ ಸಮಾಚಾರ? ಎಲ್ಲ ಗ್ರೂಪ್ ರಸಕ್ ಬಂದ್ಬಿಟ್ಟಿದಾರ್ಯಾ?
ಕತೆ ಮಾಡಿಸ್ತಾರೆ.
ಕತೆ ಮಾಡಿಸ್ತಿದಾರ? ಕತೆಗೂ ಬಿಡಲ್ವಾ ನೀವು? ಊಟ ಎಲ್ಲಿ ಅಂತಾರ ಅಲ್ಲಿ ಓಡ್ ಹೊಂಟೈತೀರ ಅನ್ನೋ. ಹಾ
ಶರತಣ್ಣ, ಸೋಮವಾರ ನಾ ಮಾಡಿಸ್ತೀವಿ ಬಾ ಕತೆ.
ಹಾ, ಬರ್ತೀನಿ ಬರ್ತೀನಿ ಬರ್ತೀನಿ. ಹಾ, ಏನ್ ಮಾಡ್ಸ್ತಾ ಇದಾರೆ ನೀವು? ಕತೆ ಮಾಡ್ಸರಿಯಾ? ಊಟ ಮಾಡ್ಸರಿಯಾ? ಬತ್ನಿ ಬಿಡು. ಗೈಸ್, ನಮ್ ನಿಂಗಮ್ಮನ್ ನೋಡಕ್ಕೆ ಅಂಕ ಬಂದಿ. ಏನ್ ಹಿಂಗೆ ಸಮಾಚಾರ? ಚೆನ್ನಾಗಿದೆ. ಏ ಕರ್ಗೆ, ಯಾ ಬೆಳ್ಗಾಬಿಟ್ಟಿದ್ಯಾ? ಹಾ,
ಏನಾಗಿದ್ದಂತಪ್ಪ?
ಅದೇನೋ ನರದ ಮೇಲೆ ನರನು ನೀರು, ಇದು ನೀರುವೇ ರಕ್ತನು ಮಿಕ್ಸ್ ಆಗ್ಬಿಟ್ಟು ಇಪ್ ಕಟ್ಬಿಟ್ಟಿದ್ದಂತೆ.
ಏನ್ ಮಾಡ್ಬೇಕಂತ ಅದ?
ಅದಕ್ಕೆ ಇದು ಗೂಳಿಗೆ ಒಂದ್ ಜಾಡ್ಸ್ ಹೊದಿಬೇಕಂತೆ, ಅವಾಗ ಸರಿ ಆದಂತೆ.
ಉಳಿದ ಭದ್ರ ಒದಿಸ್ಕೊಂಡನಪ್ಪ.
ಸಲ್ಗ ಅವರೆಕಾಯಿ ತಗೋಬೇಕು. ಯಾ ಪಾಟಂಗಿ ಸಮಾಚಾರ? ಸಣ್ಣ ಸಣ್ಣ ಡಂಗಿ ಯಾಕ? ನಮಸ್ಕಾರ ಮಾಮ್ಸ್. ಹಾಯ್ ಮಾಮ್ಸ್. ಬೂಸ್ಟ್ ಇವತ್ತಿನ ಮೇವು ನಮ್ಮ ಅವ್ವ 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 ಅವ್ವ.
ಎಲ್ಲದಕ್ಕೂ ರುಚಿಯಲ್ಲಿ ಉಪ್ಸಾರು.
ಅವ್ವ, ನಿನ್ ಮನ್ಸಿ ಏನವ ಸೀರಿಯಸ್ ಆಗಿ
ಒಂಚೂರು ಬಿಟ್ಟಿನಿ ಕಣಪ್ಪ.
ಮಾವ ಹೆಂಗ್ ಬಿಡ್ತಾರ ಅದು ಗೊತ್ತಾ? ಈ ಸಾಂಬಾರ್ ಬಿಡಲ್ವಾ, ಹಂಗ್ ಉಯ್ತಾ ಇರೋದು ತೆಗ್ದಿ ತೆಗ್ದಿ. ಅವ್ವ, ಏನವ ನೀನು?
ಯಾರು ಜಿಟ ಅಂದರು.
ಅಲ್ಲ, ನಿನ್ನಂಗು ಆ ಹೆಂಗ್ ವಿಡಿಯೋ ಆಗೋದಲ್ಲ ಅದು. ಅಲ್ಲ ಸರಿ, ತುಪ್ಪ ಹಂಗ್ತಾನೆ ಊದಾರವ. ನಿಮ್ಮ ಜೀನ ಹಿಂಗೆ ಅಲ್ವಾ, ಎವ್ವಿ ತಿನ್ನಿಸ್ತಾರೆ. ಯಪ್ಪ, ನಾನೇ ಅಕಸ್ಮಾತ್ ಮಿಸ್ ಆಗಿ ಏನಾದ್ರು ನಮ್ಮ ಅವ್ವ ಇವತ್ತು ಚಿಕನ್ ಏನೋ ಮಾಡಿಲ್ಲ, ಚಿಕನ್ ಮಾಡ್ಬಿಟ್ರೆ ತಟ್ಟೆಲ್ ಸಾರೇ ಇರಲ್ಲ, ಬರೀ ಪೀಸ್ಗಳೇ ತುಂಬಿಟ್ಟಿರ್ತವೆ. ಹಂಗ್ ಮಾಡ್ ಮಾಡ್ ಹಾಕ್ತಾಳೆ. ಏನಾರ ಬಿಡಲೇ?
ಇನ್ನೂ ಜಾಸ್ತಿ ಹಾಕ್ಸ್ಕಟ್ಟಿ ಬಿಡು.
ಏನ?
ಅದಕ್ಕಿಂತ ಇನ್ನೂ ಜಾಸ್ತಿನೇ
ಅದಕ್ಕಿಂತ ಇನ್ನೂ ಜಾಸ್ತಿನೇ.
ಹಾಕ್ಸ್ಕಟ್ಟಿ ನೀನ್ ಚಿಕನ.
ನಾನು ಇನ್ನೂ ಹಾಕು ಅಂತ.
ಹ್ಞೂ. ಹಾಂ.
Bye bye guys.
Guys, bye bye guys.
Bye Chinu, ನೀನ್ ಒಳ್ಳೆ ಕಣೆ, ನೀ ಡೋಂಗಿ ತರ ಬುದ್ಧಿ ಕಲಿಬೇಡ. ಮಾಮ ಬತ್ತೀವಿ, ಬಾಯ್ ಬಾಯ್. ನಮ್ಮ ಮಾಮ ಗುಳಿಮರಿ.
Bye bye.
ಗುಳಿಮರಿ ತಾತ ಬತ್ತೀವಿ. ಲಾ ಗುಳಿಮರಿ, ಅವ್ರ ಕೈ ಎತ್ಕೊಲ್ಲ, ನಮ್ಮ ಮಟ್ಟಿಗೆ ಅವ್ರ ಕೈ ಬೇಕು. ತಾತ ಬತ್ತೀವಿ, ಬಾಯ್ ಬಾಯ್. ನನ್ನ ಮಗನಿಗೆ ಎಷ್ಟಿದ್ದು ಸಂಚಿಲ ಕಲ ಅದು. ಇಲ್ಲೇ ನಾಳೆ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗ್ಬಿಡು ಆಯ್ತಾ? 5:30 ಹಂಗೆ.
ವಿಡಿಯೋ ಆಫ್ ಮಾಡು ಹೇಳ್ತೀನಿ.
ಆಯ ರೆಡಿ ಆಗಂಬುದಾವೆ. ಬೆಳಗಿನ ಜಾವ 5:30ಗೆ ಟಿಟಿ ಬರ್ತಾ ಇರತ್ ಕಣಂತೆ. ತಗೊಬಲ.
ಈಗ ಚೆನ್ನಾಗಿ ಬರ್ತದೆ ಬಿಡ.
ಬಾಯ್ ಬಾಯ್ ಕಣೆ, ಬಾಯ್ ಮಗ. ಲೇ ಬಾಮುದವೆ ಲಾ ಬಾ, ಇಲ್ಲೇ ಚುರ್ಮುರಿ. ಲೇ ಡೋಂಗಿ ನನ್ನ ಮಗನೇ, ಚುರ್ಮುರಿ ತಿನ್ಬೇಕು ಅಂತ ಹೋಯ್ತವನೆ ನೋಡಿ. ಆಲ್ರೆಡಿ ಕತ್ಲೆ ಆಗದೆ. ನಮ್ಮ ಮತ್ತೆ ಏನೋ ಗಿಫ್ಟ್ ಕೊಡೋದಂತೆ, ಏನಂತೆ? ಓ ಮೈಕು ಮರ್ತೇ ಬಿಟ್ಟಿದೀನಿ ನೋಡಪ್ಪ. ಕಾರು ಮನೆಗ್ ಬಂತು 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 ಬಂತು. ಏನ್ರಾ ಸಮಾಚಾರ?
ಕಾರಲ್ಲೇ ಹೊಂಟೋಗೈತೆ ಹೆಚ್ಚು ಕಮ್ಮಿ ಒಟ್ಟಿನಲ್ಲಿ.
ಏನಣ್ಣ?
ಕಾರಲ್ಲೇ ಹೊಂಟೋಗೋಯ್ತು.
ಕಾರಲ್ಲಿ ಯಾಕೆ ಫ್ರೀ ಆಗಿರ್ತದೆ ಅನ್ಬಿಟ್ಟು?
ಅಲ್ಲ, ಒಂದೇ ಕಾರಲ್ಲೇ 8-9 ಸೀಟ್ ತಾನೇ ಹೋಗೋಯ್ತು ಆರಾಮಾಗಿ.
ಸುಮಾರು ಜನ ಬರ್ತಾರಲ್ಲ ಅಂತ ಅನ್ಬಿಟ್ಟು. ಐದು ಅತ್ತೆದಿರಲ್ಲ ಬರ್ತಾರಲ್ಲ, ಗೌರಿ ಅತ್ತೆ, ನೀಲಾವತಿ ಅತ್ತೆ, ಸುಶೀಲ್ ಅತ್ತೆ, ಎಲ್ಲ ಅತ್ತೆನ. ಏನೋ ಕುಡಿತಿದ್ದೀರಿ?
ಇಲ್ಲ ಬರಲ್ಲ ಅಂತಾರೆ. ಮಿಲ್ಕ್.
ಮಿಲ್ಕ್. ಏನ ಮಿಲ್ಕ್? ಏನ ಮಗ್ಲೇ ನಮ್ಗೆ? ಓ ಅತ್ತೆ ಹೆಂಗಿದೆ ಅತ್ತೆ? ಪಿಂಕಿ ಕರ್ಕ ಬರಯ್ಯ ಬರ್ಲಿಲ್ವಾ? ಗೌರಿ ಅತ್ತೆ ಬಂದಿಲ್ಲ? ಮಲರ್ ದುಂಡಿ ಅತ್ತೆ? ನಾನು ಏನ್ ಮಾಡಿದೆ ನಿಂಗೆ? ಜ್ಞಾನವಿ ಅಂತ ಓವರ್ ಡವ್ವು ಯಮ್ಮ ತಾಯಿ, ಯಾಕೆ ಇಷ್ಟೊಂದು? ಅದೇ ಊಟ ಮಾಡ್ಕೊ ಬಂದೆ. ನಿಮ್ದು ಊಟ ಬನ್ನಿ ಮಾಡ್ರಿ ಊಟನ ಮಾಡ್ತಾರ. ಲೇ ನಮ್ಮ ಅಟ್ಲಿ ನಂಗೆ ಮಾಡಿಲ್ಲ ಅನ್ಬಿಟ್ಟು ನಮ್ಮ ಅಜ್ಜಿ ಅಟ್ಲಿ ತಿನ್ಕೊ ಬಂದಿರೋದು. ಹಾ ವಾಸ ವಾಸ ಅವನ್ ಕರ್ಕ ಬಂದದ. ಏಯ್ ಏನು ನಿಂದು ಕೊಟ್ಲ? ಲಮೀಕ್ ಅವ್ರನ್ನ ನಾಳೆ GRS ಕರ್ಕೊಯ್ತವ್ ನೀನು. ಬೇಕಾ ನೀನು ಬತ್ತೀಯಾ? ಬಾತ್ಕೆ ಇವಾಗ ಕಿನ್ನರ್ ಜೊತೆ ಕೊಡ್ತೀನಿ ಬಾ, ಬೇಗ ಬೇಗ ಬಾ. ಏನ್ ಸುಳ್ಳು ಹೇಳಲ್ಲ ಕಣ್ ಬಾ. ಮೌಲ್ಯ ಹೊಂಟೋದ್ಲಾಕ ಇಲ್ಲಿದ್ದಲ್ಲ ಮೌಲ್ಯ. ಓ ಗೈಸ್, ನಮ್ ರಾಮ ಅಂದ್ರ ಅಡ್ಡ ನಮ್ ಬಾಯ್ಸ್ ತಗ ಹೋಗಿ ಸುಮಾರು ದಿವಸ ಆಗ್ಬಿಟ್ಟದೆ. ವಿಜಯ್ ಫೋನ್ ಮಾಡ್ದಾನೆ ಬಲ ಅಂತ. ಮ್ಯಾ ಡೋಂಗಿ ಥೂ ಮೋದಾವಿ ಡೋಂಗಿ ಮೋದಾವಿ ದೊಡ್ಡ ದೊಡ್ಡ ಡೋಂಗಿ. ಮ್ಯೋ ಏನಮ್ಮಿ ಸ್ಟಾರ್ಟ್ ಆಗಿದೆಯಾ?
ಯಾವತ್ತೂ ಹಾಟ್ ಆಗಿ ಇರ್ಬೇಕಣ. ಎಲ್ಲಿಂತ್ರ ವಿಕ್ರಮ್ ತ್ರೋಣ ಅವನು.
ವಿಕ್ರಮ್
ನಿನ್ಗೆ ನಂದು ಬೇಕಾಗಿರೋತಾನೆ.
ಹೌದು, ಆ ಅಣ್ಣ ನಿಂಗ ಬೇಕಾಗಿರೋ ಅಂತಾನೆ ಅಂತ ಹೇಳ್ತಾ ಇರೋದು.
ಏನ್ ಮಾತಾಡ ಅರ್ಥ ಆಯ್ತದಲ್ಲ? ಹ್ಞೂ ಅಣ್ಣ, ಸಿಕ್ಕಾಪಟ್ಟೆ ಬೇಕಾದವ್ರಣ್ಣ ನೀವು.
ಮತ್ತೆ ಅಣ್ಣನ್ ಪೋಕ ಸಾಕು.
ನಾನ್ ತಾನೇ ಬೇಕಾತನು.
ಹಾ ಹೌದಣ್ಣ, ನೀನು ಬೇಕಾದವ್ರ.
ಹೌದು ಹೌದು ಅಣ್ಣ. ಅಣ್ಣ ನೀವು ಗೂಳಿ ಅಂತ ಕಣ.
ಎಲ್ಲಾರ್ಗೂ ಹ್ಯಾಪಿ ಕನಕದಾಸ ಜಯಂತಿ. ಅದಕ್ಕೆ ಪಟಾಕಿ ಹೊಡಿತವ್ರೆ ನೋಡಿ ನಮ್ಮೂರಲ್ಲಿ.
ಇಲ್ಲೇ.
ನಮ್ಮ ಅಣ್ಣ ಮದುವೆ ಹೋಗಿದ್ ಇವಾಗ ಎಂಟ್ರಿ ಕೊಡ್ತಾವನೆ. ಅಲ್ಲ, ಎಲ್ಲೇ ಮದುವೆ ಹೋಗಿದ್ದ? ಎಲ್ಲೇ ಮದುವೆ ಹೋಗಿದ್ದ? ಅಪ್ಪಯ್ಯ ಏನಪ್ಪ ಸಮಸ್ಯೆ?
ಎಲ್ಲ
ಏನಪ್ಪ ಸೇವಿಂಗ್ ಮಾಡಿಸ್ಕೆ ಫುಲ್ ಮಿಂಚ್ತಿದ್ಯಾ?
ಇಲ್ಲ, ಇವನು ಬೀಲಿಂಗ್ ಗೌಡ 5,000 ಕಳಿಸಿದಂತ SB ಇದಕ್ಕೆ ಹಾಕು, SBI bank ಅಕೌಂಟ್ಗೆ. ಈಗ ಯಾರಿಗ ಕಳಿ ದುಡ್ಡು ಕೊಡ್ಬೇಕು.
ಅಪ್ಪ ಜೀವನದಲ್ಲಿ ದುಡ್ಡಿಗೆ ಎಷ್ಟು ಬೆಲೆ ಕೊಡ್ತೀಯಪ್ಪ? ಸೌಂಡ್ ಕಮ್ಮಿ ಕೊಡಪ್ಪ ಹೊಸಿ.
ಹಾ?
ಅಗತ್ಯ ಎಷ್ಟದ ಅಷ್ಟು ಕೊಡ್ತೀನಿ ಕಣಪ್ಪ.
ಅಂದ್ರೆ ನಿಂಗೆ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ಕೊಟ್ಬಿಟ್ರೆ ಸಾಕು, ನಿಂಗೆ ಜಾಸ್ತಿ ಎಲ್ಲ ಆಸೆ ಪಡಲ್ಲ.
ಹ್ಮ್ ಹ್ಮ್
ಅದಕ್ಕೆ ಆಸೆ ಪಡ್ಬೇಕು ಕಣಪ್ಪ.
ಆಸೆ ಪಡೋದು ತಪ್ಪು. ನಾವು ಆಸೆ ಪಡ್ಬೇಕಾದ್ರೆ ಸಂಪಾದನೆ ಮಾಡ್ಬೇಕಲ್ಲಪ್ಪ ಅಷ್ಟೊಂದು ದುಡ್ಡ.
ಮಾತಾಡ್ಸು ಸಸಂಕಣ ನಿಮ್ಮ ಅಪ್ಪನ ಜೊತೆ. ಸಸಂಕಣ ನಿಮ್ಮ ಅಪ್ಪನ ಜೊತೆ ಮಾತಾಡ್ಸೋಣ. ಒಂಚೂರು ಕಾಮಿಡಿ ಮಾಡೋಣ. ಹೆಂಗ್ ಕಾಮಿಡಿ ಮಾಡ್ತೀಯ ನೋಡ್ತೀನಿ. ಏನ್ ಕಾಮಿಡಿ ಮಾಡ್ತೀಯ ನೀನು ನಗ್ನಗ್ತಾನೆ. ಅಪ್ಪ
ಡ್ಯಾಡಿ
ಇಲ್ಲ.
ಡ್ಯಾಡಿ ಏನ ಶಶಿಕಲಾ ನಿಂದು ಕ್ವಾಟ್ಲೆ ಬತ್ಪತ್ತಿದಂಗೆ ಉಗಿತಾ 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 ಉಕ್ಕಂಡೇ ಬಂದ್ಬಿಡ್ತೀಯಲ್ಲ.
ಹಾ, ಯಾವಾಗ ರೆಡಿ ಆಗಿದೆ ನಡಿ ಆಯ್ತು.
ಅಲ್ಲಿ ನೋಡಮ್ಮ, ಮದ್ವೆ ಕೇಳ್ತವನಲ್ಲ ಮಾಮ.
ಮದ್ವೆ ಆಯ್ತಾನ ಮದ್ವೆ
ಅಬ್ಬ ಮದ್ವೆ ಆಗ ವಯಸ್ಸೇನಮ್ಮ ಇದು? ಅಯ್ಯೋ ಮಗನ್ ತಿನ್ನವನೇ, ಮದ್ವೆ ಆಗ ವಯಸ್ಸೇನೋ ನಿಂದುಲೇ.
ಒಂದ್ಬಿಟ್ಟು ಜಾಸ್ತಿ ಇಷ್ಟೊತ್ತಲ್ಲ ಮದ್ಗಿದ್ರೆ ನಿಂದ
ಅಮ್ಮ ಅಲ್ಲ ಕಣಮ್ಮ, ಮದ್ವೆ ಕೇಳ್ತವನ್ ಕಣಮ್ಮ.
ನೀನ್ ಬೊಗಳ್ತಾ ಇದ್ದಿಲ್ಲ.
ಆಟ ಸಾಮಾನಮ್ಮ 10,000ನ 5,000ನ ಕೇಳಿದ ತಕ್ಷಣ ಕೊಟ್ಬಿಡಕ್ಕೆ ಅದು ಮದ್ವೆ ಕಣಮ್ಮ.
ಊಟ ಮಾಡಿದ್ರಿಯಾ? ಊಟ ಮಾಡಿದ್ರಿಯಾ ಸಾ?
ಗುಳಿ ಸಾರು ಗುಳಿ ಸಾರು.
ನಮ್ಮ ಮದುವೆ ಉಣ್ಕೊಂಡ್ ಬಂದೀವಿ.
ಹ್ಮ್ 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 ಹ್ಮ್. ಅಲ್ಲ ಏನಕ್ ಬೋದ ಹೇಳು ಇವಾಗ ನಂಗೆ.
ಅಲ್ಲ, ವೈಕ್ಲೆಲ್ಲ ಹೊಸಿ ಕೇಳ್ತಿದ್ದಿಲ್ಲ ನೀನ್ ಅಲ್ಲಿ ಮದುವೆ ಬಂದಿದ್ದೆ ಗಂಡೈಕಳುಗಳು.
ಹಾ, ಎಣ್ಣೆಕ್ಳುಗಳು ಕೇಳಲಿಲ್ಲ, ಎಣ್ಣೆಕ್ಳುಗಳು ಕೇಳಲಿಲ್ಲ.
ಎಣ್ಣೆಕಳುಗಳು ಕೇಳ್ದವ. ಸರಸ್ವ ನಿಂದ ಅಮ್ಮಯ್ಯ ಬಟ್ಟೆ ಐರನ್ ಮಾಡ್ಬಿಟ್ಟು ಬರೀ ನಡಿ. ಸುಮ್ಮನೆ ನಮ್ ಬಯಸ್ಕೊಬಿಟ್ಟು ನಾನು ನಿಜವಾಗ್ಲೂ ನಾನು ಎದ್ದು ನಾಷ್ಟಕ್ ಮಾಡಕ್ಕಾಗತ್ತೆ ಸರ್ ಅದು.
ನನ್ ಕೈಲಿ ಆಗಲ್ಲ. ಮ್ಯಾ ನಿಮ್ ಅತ್ತೆ ಮಾತಾಡ್ಸಲೆ ಕಿತ್ತೋದಾಳೆ ಮಲ್ಗಿರಗೆ. ಏನ್ ನಾಷ್ಟ ಮಾಡ್ಬೇಕಲ್ಲ, ಬಾ ನಾನು ಹೆಡ್ತಿ ಮಾಡ್ಕೊಡ್ತಾಳೆ, ನಾನು ಹೆಡ್ತಿ ಮಾಡ್ಕೊಡ್ತಾಳೆ.
ಬಲ ನಾ ಇದ್ಕ ಮಾದೇಶ್ವರಂ ಬೆಟ್ಟಕ್ಕ ವಿಜಿ, ಮಾದೇಶ್ವರಂ ಬೆಟ್ಟಕ್ಕ
ಅವ್ನು ಅವಾಗ್ಲೇ ಹೇಳಿದ್ರು ಬತ್ತಾ ಇಲ್ಲ ನನ್ ಮಗ, ಇವಾಗ ಹೇಳಿದ್ರೆ ಬಂದ್ಬಿಟ್ಟನ. ಲೋ ಬಾ ನಾಷ್ಟ ಮಾಡ್ಕೊಡ್ ಬಾ ಮಗವೇ.
ಹೆಂಗ್ಸ ಪಪ್ಪ ನಿಂದ ಅಮ್ಮಯ್ಯ ಬಟ್ಟೆಗಳೆಲ್ಲ ಹಬ್ಬ
ಇಲ್ಲಿ ನಿನ್ ಸೊಸೆ ಇಲ್ವಾ ಮಾಡ್ಸಿ ಅವಳ ಕೈಯಲ್ಲಿ. ನಾವೇನ್ ತಪ್ಪು ಮಾಡಿದ? ಅಲ್ಲಿ ನೋಡ್, ನಿನ್ ಸೊಸೆ ಮತ್ತೆ ನಿನ್ ಮಗಳಿಲ್ವಾ, ದೊಡ್ಡ ಮಗಳು ಹೆಂಗವಳು ನೋಡು. 2-2 ಕೆಜಿ
ಅದಕ್ಕೆ ಸಂಖ್ಯೆ ಇಲ್ದಂಗೆ ಬೆಳೆದ್ಬಿಟ್ಟವಳೆ ಕಣದವಳು.
ನೋಡು, ಹೆಣ್ಣಾಗ್ ಹುಟ್ಟಿ ಗಂಡಾಗ್ ಬದಲಾಯ್ತವಳೆ.
ನಡಿ ಸರತು ಎದ್ದು
ಇಲ್ಲ ನೋಡು, ಇದು ಗಂಡಾಗ್ ಹುಟ್ಟಿ ಹೆಣ್ಣಾಗ್ ಬದಲಾಯ್ತದೆ.
ನಡಿಯಪ್ಪ ನಿಂದ ಅಮ್ಮಯ್ಯ ನಡಿಯಪ್ಪ, ಬಟ್ಟೆ ಐರನ್ ಮಾಡ್ಬಿಟ್ಟು ಬರೀ ನಡಿ.
ಶಶಿಕಲಾ.